ಬಾಗಲಕೋಟೆ ಜಿಲ್ಲೆ ನವನಗರದ ಸೆಕ್ಟರ್ ನಂಬರ್ 4 ಸಂಡೆ ಬಜಾರ್ ಎದುರುಗಡೆ ಭೀಮವಾದ ನ್ಯೂಸ್ 24x7 Karnataka Kannada ವಾಹಿನಿಯ ಕಾರ್ಯಾಲಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮುಖೇನ ಪರಶುರಾಮ್ ನೀಲನಾಯಕ್ ಇವರ ಅಧ್ಯಕ್ಷತೆಯಲ್ಲಿ, ಆರ್ಡಿ ಬಾಬು ಇವರ ಉದ್ಘಾಟನೆಯಲ್ಲಿ ಮತ್ತು ಭೀಮವಾದ ಕನ್ನಡ ವಾಹಿನಿಯ ಸಂಪಾದಕರು ಆದ ಮೈನುದ್ದೀನ್ ರಂಗಾಪುರ ಇವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನೆಯಲ್ಲಿ ತುಳಜರಾಮ್ ನೀಲನಾಯಕ, ಮೇಘರಾಜ್ ಹೆಬ್ಬಳ್ಳಿ, ಗುರು ಕೋತಿನ, ಮಿಯಾ ಖಾನ್ ಪಠಾನ್, ಸಿದ್ದು ಪೂಜಾರ್, ಸುರೇಶ್ ಲಮಾಣಿ, ಶಬೀರ್ ನದಾಫ್, ಬಿಎನ್ ಮೊಕಾಶಿ, ಭೀಮವಾದ ಕನ್ನಡ ವಾಹಿನಿಯ ಎಲ್ಲ ಮುಖ್ಯಸ್ಥರು ಹಾಜರಿದ್ದರು.
ಇವತ್ತು ಏನು ಭೀಮ್ ನ್ಯೂಸ್ ಅಂತ ನಾವು ಇವತ್ತೇನು ಭೀಮವಾದ ನ್ಯೂಸ್ ಅಂತ ಏನು ನಾವು ಮಾಡಿ ಇವತ್ತು ಕಾರ್ಯಾಲಯ ಓಪನಿಂಗ್ ಇವತ್ತು ಇದನ್ನ 14ನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಿದ್ವಿ. ಎಷ್ಟು ಜನ ಕೂಡಿದ್ರು ಅಂದ್ರೆ ಅವ ಸುಮಾರು 10 ಜನ ಕೂಡಿ ಇವತ್ತು ಅದ ಚಾನಲ್ಗೆ ಆಶೀರ್ವಾದ ಮಾಡಿದ್ದು. ಇವತ್ತು ಒಂದು ಕಾರ್ಯಾಲಯ ಉದ್ಘಾಟನೆಗೆ ಇವತ್ತು ನಮ್ಮನ್ನು ಕರೆಸ್ಯಾರ. ಇದೇನಪ್ಪಾ ಅಂದ್ರೆ ಸುದ್ದಿ ಮಾಡೋದು, ಇದು ಈ ಸುಗ್ಗಿ ಮಾಡೋದಲ್ಲ, ಸುದ್ದಿ ಮಾಡೋದು. ಯಾಕಂದ್ರೆ ಇವತ್ತು ಸಂವಿಧಾನದೊಳಗೆ ಇದು ಒಂದು ನಾಲ್ಕನೇ ವಿಂಗ್ ಇದೆ. ಕಾರ್ಯಾಂಗ, ಶಾಸಕಾಂಗ ಅಂತ ಹಿಂಗೆ ಬರ್ತಾವಲ್ಲ, ಇದು ನಾಲ್ಕನೇ ವಿಂಗ. ಇದೇನಾಗ್ಬಿಟ್ಟೈತೆ ಅಂದ್ರೆ ಒಂದು ಟೈಮ್ ನಮ್ಗೆ ಅವಾಗ ಹಿಂದಕ್ಕೆ ಪತ್ರಿಕೆಗಳ ಮುಖಾಂತರ ನೋಡ್ತಿದ್ವಿ ಎಲ್ಲ. ಇವತ್ತೇನೈತಿ, ಪತ್ರಿಕೆಯವರು ಒಂದು ಪಾರ್ಟಿ ಸೀಮಿತ ಆಗ್ಬಿಟ್ರ ಅವರು. ಪತ್ರಿಕೆ ಮತ್ತು ಟಿವಿ ಒಳಗೆ ಅದು ಗುತ್ತಿಗೆ ಆಗ್ಬಿಟ್ಟೈತೆ, ಅದು ಟೆಂಡರ್ ಆಗಿಬಿಟ್ಟೈತೆ ಅವ್ರಿಗೆ. ಆ ರೀತಿ ಒಂದು ವ್ಯವಸ್ಥೆ ನಡೆದ್ಬಿಟ್ಟೈತಿ ಈಗ. ಈಗ ನಮ್ಗೆ ಏನಪ್ಪಾ ಅಂದ್ರೆ ನಮ್ಮ ಧ್ವನಿ ಅನ್ನೋದು ಇವ ಈ ಲೋಕಲ್ ಚಾನಲ್ ಮಾಡಿರಲ್ಲ, ಇವು ದಲಿತರ ಹೋರಾಟಗಾರರ, ಕಾರ್ಮಿಕರ, ರೈತರ ಧ್ವನಿ ಲೋಕಲ್ ಚಾನಲ್ ಮಾಡ್ಕೋತೀರ.
ಪತ್ರಿಕೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್.
ಇವ್ನ ಹಿಂದಕ್ಕೆ ನಾವು ಪತ್ರಿಕೆ ಸುದ್ದಿಗಳು ರದ್ದಿ ಆಗಬಾರ್ದು, ಸುದ್ದಿಗಳು ರದ್ದಿ ಆಗಬಾರ್ದು.
ಯಾಕಂದ್ರೆ
ಅದು ಸುದ್ದಿಯಾಗಿ ಸುದ್ದಿ ಇರ್ಬೇಕು, ಜೀವನ್ ನಿರಂತರವಾಗಿ ಅದು ಚಲ್ತಿಯಲ್ಲಿ ಇರ್ಬೇಕು. ಹಿಂದಕ್ಕೆ ನಾವು ಬಹುಶಃ ಸಣ್ಣವ್ರು ಇದ್ವಿ ನಾವು, ಅವಾಗೊಂದು ಪತ್ರಿಕೆ ಇಡೀ ಸರ್ಕಾರವನ್ನು ಕೆಡುತ್ತದ. ಪತ್ರಿಕೆ ಸರ್ಕಾರ ಕೆಡುತ್ತೆ, ವಿರೋಧ ಪಕ್ಷಗಳು ಸತ್ತು ಹೋಗಿದ್ದು ಅವಾಗ, ಇವತ್ತಿಗೂ ಸತ್ತ.
ನಾನು ಏನು ಹೇಳಕ್ ಇಷ್ಟಪಡ್ತೀನಿ, ಪರಶುರಾಮಣ್ಣವರ ಒಂದು ನೇತೃತ್ವದಲ್ಲಿ ಬಾಗಲಕೋಟೆಯಲ್ಲಿ ಎಷ್ಟೇ ಯೂಟ್ಯೂಬ್ನ ನ್ಯೂಸ್ ಚಾನಲ್ ಅದ, ಅವ್ರಿಗೆಲ್ಲರೂ ಒಂದಿನ ಮೀಟಿಂಗ್ ಕರೀರಿ. ಅದಕ್ಕೆ ಒಂದು ಕಮಿಟಿ ಮಾಡಿ, ಅವ್ರಿಗೊಂದು ಅಧ್ಯಕ್ಷ ಮಾಡಿ, ಅವ್ರ ನೇತೃತ್ವದಲ್ಲಿ ನಾವು ಕೂಡ, ಯಾಕೆ ನಮ್ಮದು ಒಂದು ನ್ಯೂಸ್ ಚಾನಲ್ ಸ್ಟಾರ್ಟ್ ಆಗಿದೆ, ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಬೆಳೆದ್ರೆ ನಮ್ಮ ಒಗ್ಗಟ್ಟನ್ನ ಮುರಿಯಕ್ಕೆ ಯಾರಿಗೂ ಆಗಲ್ಲ. ಇಲ್ಲಿ ನನ್ನ ಹೆಚ್ಚು ಚಾನಲ್, ನಿಂದ ಹೆಚ್ಚು ಚಾನಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬರ ನೇತೃತ್ವದಲ್ಲಿ ಒಂದು ಚಾನಲ್ ಅಧ್ಯಕ್ಷ ಮಾಡಿ, ಒಬ್ಬರಿಗೆ ಖಜಾಂಚಿ ಮಾಡಿ, ಈ ಥರ ಕಾರ್ಯದರ್ಶಿ ಮಾಡಿ, ನಮ್ಮದೇ ಆದಂಥ ಒಂದು ಯೂನಿಟಿ ಮಾಡ್ಕೊಂಡಾಗ ಅದಕ್ಕೊಂದು ದೊಡ್ಡ ಬೆಲೆ ಬರ್ತದೆ. ಮತ್ತು ಪತ್ರಕರ್ತರಿಗೆ ನೀವು ವಾರಕ್ಕೊಂದ್ಸರಿ ಟ್ರೈನಿಂಗ್ ಇಡ್ರಿ. ಯಾಕೆ ಎಲ್ಲ ಹುಟ್ಟಿಂದ ಯಾರೂ ಪತ್ರಕರ್ತ ಆಗಲ್ಲ, ಬಟ್ ಆ ಪತ್ರಕರ್ತರಿಗೆ ಒಂದು ಟ್ರೈನಿಂಗ್ ಅಂತ ಇಟ್ಕೊಳ್ಳೋಣ. ಪ್ರತಿ ವಾರಕ್ಕೊಂದ್ಸತಿ ಒಂದು ಟ್ರೈನಿಂಗ್ ಮಾಡೋಣ, ಅಥವಾ ತಿಂಗಳಿಗೆ ಒಂದ್ಸತಿ ಟ್ರೈನಿಂಗ್ ಮಾಡೋಣ, ಎಲ್ಲರೂ ಒಂದು ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡೋಣ. ಅಂದರೆ ನಾವು.